ಅವನ ಹೆಸರಲ್ಲಿ ಹೊರಗೆ ಬರ್ಬೇಕು.
ಪ್ರದರ್ಶನ ಮಾಡಬೇಕು. ನೀವು ಎಷ್ಟು ಶಾಂತತೆಯನ್ನು ಕಾಪಾಡ್ತೀರಿ. ಸ್ವಾಗತವನ್ನು ಕೋರ್ತಾ ಅವರ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ವಿಜಯ್ ಕುಮಾರ್ ಪಾಟೀಲ್ ಅವರಲ್ಲಿ ವಿನಂತಿ ಮಾಡ್ತೀನಿ.
ಎಪ್ಪತ್ನಾಲ್ಕನೇ ಗಣತಂತ್ರ ದಿನವಾದ ಇಂದು ಎಲ್ರಿಗೂ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲೆಲ್ಲ ನಾವೆಲ್ಲ ಸೇರಿದ್ದೀವಿ. ಎಪ್ಪತ್ನಾಲ್ಕನೇ ಒಂದು ಗಣರಾಜ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ವಿ. ಈ ಒಂದು ಕಾರ್ಯಕ್ರಮ
ಸುಮೇಧ್ ಸಾಕು
ನಮ್ಮ ಪ್ರೌಢಶಾಲಾ ಮುಖ್ಯ ಗುರುಗಳಾಗಿರ್ತಕ್ಕಂಥ ಪಾಪನ್ ಗುರುಜಿಯವರು ಕಳೆದ ಮೂವತ್ತೊಂದು ವರ್ಷದಿಂದ ನಮ್ಮ ಪ್ರೌಢಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಆದಿತ್ಯ.
ಹಾಗೆಯೇ ಅವರು ಪ್ರಸ್ತುತ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಧ್ವಜಾರೋಹಣವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ತುಂಬು ಹೃದಯದಿಂದ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಅವರನ್ನ ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೆಯೇ ಇನ್ನೊಬ್ಬ ಅತಿಥಿಗಳು ಶ್ರೀ ಮಂಜುನಾಥ್ ನಂದಿ ಗುರುಜಿ ಅವರು ಇವತ್ತು ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಪಸ್ಥಿತಿ ಇದ್ದಾರೆ. ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಅವರು ಕಳೆದ ಹದಿನೆಂಟು ವರ್ಷದಿಂದ ಉಪನ್ಯಾಸಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಪ್ರಸ್ತುತ ಅವರು ಪ್ರಾಂಶುಪಾಲರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ಸೋಮನಗೌಡ ಗುರೂಜಿ ಅವರು, ಹಾಗೆಯೇ ನಮ್ಮ ಶಾಲೆಯಲ್ಲಿ ಕಾ ಕರ್ತವ್ಯವನ್ನು ನಿರ್ವಹಿಸಿ ಆರ್ ಆರ್ ಕೊಟ್ರಪ್ಪ ಗುರೂಜಿಯವರು ಮತ್ತು ಕರ್ಬಸಪ್ಪ ಗುರೂಜಿಯವರು, ಹಾಗೆಯೇ ಅಂಗಡಿ ಸರ್ ಇವತ್ತು ಅವರು ಉಪಸ್ಥಿತಿ ಇದ್ದಾರೆ. ನಮ್ಮೆಲ್ಲ ವಿಭಾಗದ ಮುಖ್ಯಸ್ಥರಿಗೂ ಹಾಗೂ ಎಲ್ಲ ಶಿಕ್ಷಕರಿಗೂ ಮಾತಾಜಿಯವರಿಗೂ ನಾನು ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲಕ ಪೋಷಕರ ಆಗಮನ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತಿ ಇದ್ದಾರೆ. ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ನಾನು ತುಂಬು ಹೃದಯದಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಇಲ್ಲಿ ಉಪಸ್ಥಿತಿ ಇರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಎಲ್ಲರಿಗೂ ನಾನು ಕಾರ್ಯ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣಕ್ಕೆ ವಿರಾಮವನ್ನು ನೀಡ್ತೇನೆ.
ಸ್ವಾಗತವನ್ನು ಕೋರಿರ್ತಕ್ಕಂಥ ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ವಿಜಯಕುಮಾರ್ ಪಾಟೀಲ್ ಗುರೂಜಿ ಅವರಿಗೂ ಸಹ ಸ್ವಾಗತ. ಈಗ ರಾಜ್ಯೋತ್ಸವವನ್ನು ಕುರಿತು ಸಂದೇಶವನ್ನು ನೀಡಲಿದ್ದಾರೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ ನಂದಿ ಗುರೂಜಿ ಅವರು. ಅವರು ರಾಷ್ಟ್ರೋತ್ಥಾನ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಈಗ ನಮ್ಮೆಲ್ಲ ವಿದ್ಯಾರ್ಥಿಗಳು ಮತ್ತು ದೇಶವನ್ನು ಕುರಿತು ರಾಜ್ಯೋತ್ಸವದ ಸಂದೇಶವನ್ನು ನಮಗೆಲ್ಲ ತಿಳಿಸ್ತಾ ಇದ್ದಾರೆ. ಅವರಿಗೆ.
ಎಲ್ಲರಿಗೂ ಶುಭೋದಯ. ಸಮಾರಂಭದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ವಿದ್ಯಾರ್ಥಿಗಳಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಭಾರತ ಗಣತಂತ್ರವಾಗಿ ಎಪ್ಪತ್ನಾಲ್ಕು ವರ್ಷ ಕಳೆದೋಯಿತು. ಹಾಗಾಗಿ ಭಾರತ ಸಂವಿಧಾನ ಸ್ಪಷ್ಟಪಡಿಸುವಂತೆ ಭಾರತ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯವಾಗಿದೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು. ಹಾಗಾಗಿ ಸಂವಿಧಾನದಲ್ಲಿ ನಮಗೆ ಆಗಿರ್ತಕ್ಕಂಥ ಹಕ್ಕುಗಳಿವೆ, ನಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯಗಳಿವೆ, ದೇಶೀಯತೆ ರಾಷ್ಟ್ರೀಯತೆ ಇದೆ. ಈ ಹಿನ್ನೆಲೆಯಲ್ಲಿ ನೋಡ್ತಾ ಹೋದಾಗ ನಮ್ಗೆ ಏನು ಸಂದೇಶ ಕೊಡ್ತಾ ಕೊಡ್ತಾ ಹೋಗುತ್ತೆ ಭಾರತ ಸಂವಿಧಾನ, ನಾವು ಮಾಡ್ಬೇಕಂತ ಕರ್ತವ್ಯಗಳ್ಯಾವು, ನಮ್ಮ ಹಕ್ಕುಗಳನ್ನ ನಾವು ಪಡ್ಕೊಂಡಿದ್ವಿ. ಅತ್ಯಂತ ಉನ್ನತ ಶ್ರೇಷ್ಠ ಮತ್ತು ಲಿಖಿತ ಸಂವಿಧಾನ ಭಾರತ ಪಡ್ಕೊಂಡಿದೆ. ಹೀಗಿದ್ದಾಗಲೂ ಕೂಡ ನಮ್ಮ ಪ್ರಾಚೀನ ಸನಾತನಿಯನ್ನು ನಾವು ನೋಡ್ತಾ ನೋಡ್ತಾ ಬಂದಾಗ ಇಡೀ ವಿಶ್ವದಲ್ಲೇ ಭಾರತವು ವೇದಮಯ ಸನಾತನಮಯ ಅಂತ. ಇವತ್ತು ಜಾತ್ಯತೀತ ರಾಷ್ಟ್ರ ಅನ್ನುವ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ತಪ್ಪಾಗ್ತಿದೆ ಅಂತ. ಜಾತ್ಯತೀತ ಅದು ಬೇರೆ ರೀತಿಯ ಅರ್ಥಗಳನ್ನು ಕಂಡುಕೊಂಡು ಹೋಗ್ತಾ ಇದೆ, ಆದರೆ ಸನಾತನತೆ ಅನ್ನುವಂಥದ್ದು ನಮ್ಮ ವೇದಗಳಿಗೆ ಕಂಡುಕೊಂಡು ಹೋಗ್ತಾ ಇದೆ. ಅದಕ್ಕೆ ದಯಾನಂದ ಸರಸ್ವತಿಯವರು ವೇದಗಳ ಹಿಂದಿರುಗಿ ಅನ್ನೋ ಮೂಲ ಉದ್ದೇಶ ಜ್ಞಾನ ಅಲ್ಲಿದೆ ಅಂತ. ಜಾತ್ಯತೀತತೆ ಅನ್ನೋ ಪದವನ್ನು ಇಟ್ಕೊಂಡು ಹೋದ್ರೆ ಹೊರಗಿನ ಕಸ ಎಲ್ಲ ತುಂಬ್ಕೊಂಡ್ಬಿಡುತ್ತೆ ಭಾರತ ಅನ್ನುವಂಥದ್ದು. ಈಗ ಕೆಲವರಿಂದ ತಿಳಿಗೊಳಿಸೋ ಪ್ರಯತ್ನ ಆಗ್ತಾ ಇದೆ ಅದು. ಹಾಗಾಗಿ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯಗಳಿವೆ. ಪಾರಿಸರ್ಗ ಕರ್ತವ್ಯ, ಶಿಕ್ಷಣದ ಕರ್ತವ್ಯ, ಸಾಮಾಜಿಕ ಕರ್ತವ್ಯ, ರಾಜಕೀಯ ಕರ್ತವ್ಯ, ಎಲ್ಲ ಹಿನ್ನೆಲೆಗಳಲ್ಲೂ ನೋಡ್ತಾ ನೋಡ್ತಾ ಹೋದಾಗ ಹಕ್ಕು ಬಾಧ್ಯತೆಗಳು ಸಾಕಷ್ಟಿದೆ. ಕೆಲಸ ಮಾಡ್ತಾ ಮಾಡ್ತಾ ಹೋದಾಗ ಇವತ್ತಿನ ಶಿಕ್ಷಣ ನಮ್ಗೆ ಏನು ಕೊಡ್ತಾ ಇದೆ, ನಮ್ಮ ಗುರುಕುಲ ಶಿಕ್ಷಣ ಏನು ಕೊಡ್ತಾ ಇತ್ತು ನಮಗೆಲ್ಲ. ಇವತ್ತು ನಾವು ನಮ್ಮ ಮಕ್ಕಳನ್ನ ಎಲ್ಲಿ ತಂದು ನಿಲ್ಲಿಸಿದೀವಿ, ನಮ್ಮ ಶಿಕ್ಷಣ ಹೊಟ್ಟೆಪಾಡಾಗಿದೆಯಾ?
ನಾವು ವಿಶ್ವಕ್ಕೆ ಗುರುವಾಗಬೇಕು ಅಂದ್ರೆ ಮೂಲ ಬುನಾದಿ ಶಿಕ್ಷಣದಿಂದ ಇವತ್ತು ವಿಶ್ವವಿದ್ಯಾಲಯಕ್ಕೆ ಹೋಗಿರ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಬರಬೇಕಾದ್ರೆ ನಾವಿನ್ನೂ ಹೆಚ್ಚು ಕೆಲಸ ಮಾಡಬೇಕು ಅನ್ನುವಂಥ ವಿಚಾರ ಒಂದು ಭಾಗ ಆದ್ರೆ, ನಾವಿನ್ನು ಸುಧಾರಿಸ್ಕೋಬೇಕಾಗಿದೆ.
ಕೈ ಕುತ್ಕೋ. ಮತ್ತೆ ಅನ್ನ ತಿಂತೀಯ ತಿಂತೀನಿ.
ನಮ್ಮ ಹಿಂದಿನ ಸಾಧನೆಗಳನ್ನು ಹೇಳ್ಕೊಂಡು ಹೋಗುವಂಥ ಪ್ರಕ್ರಿಯೆ ನಮ್ದಾಗಿದೆ. ಆದ್ರೆ ಅದು ಸಾಧಿತವಾಗಬೇಕಾದ್ರೆ ನಾವು ಕೆಲಸ ಮಾಡ್ಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನೋಡಿದಾಗ ನಾವೆಲ್ಲ ತಯಾರಿ ಮಾಡ್ಕೋಬೇಕಾಗಿದೆ.
ಎಲ್ಲ ತಲೆ ಮೇಲೆ
ಒಂದು ಸನಾತನ ಅನ್ನೋ ಪದವನ್ನೇ ಇವತ್ತು ಎಷ್ಟೊಂದು ಜಾಲಾಡ್ತಿದೆ ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ ಅಂತ ವಿಚಾರ ಮಾಡಿದಾಗ ಸನಾತನ ಸಂಪೂರ್ಣ ಅರ್ಥವೇ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ನಮ್ಮ ಹುಡುಗರು ಹೊರಗೆ ಬಂದು ಹೆಂಗ್ ಇರ್ಬೇಕಂತ ಕಾಮನ್ ಸೆನ್ಸ್ ಐತಿ. ಯಾಕ ಹೆದರಿಕಿಲ್ರಿ ನೀನು? Don't touch.
ಜಾತ್ಯತೀತತೆ ಎಲ್ಲರಿಗೂ ಗೊತ್ತಿದೆ. ಒಳಗಡೆ ಬಂದು ನುಗ್ಗಿ ಏನಾದ್ರು ಬೇಕಾದ್ರೂ ಮಾಡ್ಬೋದು ಅನ್ನೋ ಪ್ರಕ್ರಿಯೆ ಜಾತ್ಯತೀತತೆ ಅನ್ನುವಂಥದ್ದು. ಅದು ಸನಾತನದೇ ಹಾಗಲ್ಲ, ಅದು ಧರ್ಮಗುರುವಾಗಿ ವಿಶ್ವಗುರುವಾಗಿ ಪ್ರಯತ್ನ ಮಾಡ್ತಿದೆ. ಆ ಪದ ಪದನೇ ಅಷ್ಟೊಂದು ಶ್ರೇಷ್ಠವಾಗಿರುವಾಗ ಅದ್ರ ಹಿಂದಿನ ವಿಚಾರಗಳು ಹೀಗಿರುತ್ತೆ. ನಮ್ಮದು ಪುಣ್ಯಭೂಮಿ, ವೇದಭೂಮಿ ಒಪ್ಪೋಣ, ನಮ್ಮಲ್ಲಿ ಉತ್ತಮವಾದ ಪರಿಸರ ಇದೆ, ಉತ್ತಮವಾದ ವ್ಯವಸ್ಥೆ ಇದೆ. ಆಗಿದ್ದಾಗಲೂ ಕೂಡ ಭಾರತ ಎಲ್ಲೋ ಒಂದ್ ಕಡೆ ಅಲ್ಲೋಲ ಕಲ್ಲೋಲವಾಗ್ತಾ ಇದೆ. ಗಣತಂತ್ರ ರಾಷ್ಟ್ರವಾಗಿರ್ತಕ್ಕಂಥ ನಮ್ಮ ದೇಶ ಮೂಲತಃ ವೇದ ಅಂತ ವಿಚಾರ ಮಾಡಿದಾಗ, ಪುಣ್ಯಭೂಮಿ ಅಂತ ವಿಚಾರ ಮಾಡಿದಾಗ ನಾವು ಅದನ್ನ ಸರಿಯಾಗಿ ನಡೆಸ್ಕೊಳ್ತಾ ಇದೀವ ಭಾರತವನ್ನ, ಇಲ್ಲಿನ ನೂರ ನಲವತ್ತು ಕೋಟಿ ಜನಸಂಖ್ಯೆ ಅನ್ನುವಂಥ ವಿಚಾರ. ಅದಕ್ಕೆ ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ನೋಡಿದಾಗ ತಾಯಿ ಮತ್ತು ತಾಯಿನಲ್ಲಿ ಬಹಳ ಪ್ರಮುಖ ಅಂತ. ನಮ್ಮ ತಾಯಿ ನಾವು ಎಷ್ಟು ಇಷ್ಟಪಡ್ತಾ ಇದೀವೋ ಭಾರತವನ್ನ ಅಷ್ಟೇ ಇಷ್ಟಪಡಬೇಕು ಅಂತ. ಕೇವಲ ಇಷ್ಟಪಟ್ಟರೆ ಸಾಲದು, ಮಾಡಬೇಕಾದ ಧ್ಯೇಯೋದ್ದೇಶಗಳೇನು ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು.
Sit erect, sit erect,
ಆ ಹಿನ್ನೆಲೆಯಲ್ಲಿ ನಮ್ಮ ಶಿಕ್ಷಣ ಆಗಬೇಕು, ನಮ್ಮ ಮಕ್ಕಳು ತಯಾರಾಗಬೇಕು.
look front.
ಯಾಕಂದ್ರೆ ಪ್ರತಿಯೊಂದು ರಾಷ್ಟ್ರವು ವಿಶ್ವದಾದ್ಯಂತ ನೋಡಿದಾಗ ವಿಶ್ವವ್ಯಾಪಿ ನಾವು ಜಾತೀಯತೆ ಮತ್ತು ಧರ್ಮದ ಆಧಾರದ ಮೇಲೆ ರಾಷ್ಟ್ರ ಕಟ್ಕೊಂಡಿದ್ದಾರೆ.
ತೊಟ್ಟೆ ಸರ್, ಕೂಡ್ಸ್ರಿ ಸರ್. ತಲೆ ತಗ್ಗಿಸ್ಕೊಂಡು ಹೆಂಗ್ ಕೂತಾರ ನೋಡಿ.
ಯಾಕಂದ್ರೆ ಸನಾತನತೆಯ ಶಿಕ್ಷಣವೇ ಬೇರೆ, ಜಾತ್ಯತೀತ ಶಿಕ್ಷಣವೇ ಬೇರೆ ಆಗ್ಬಿಟ್ಟದೆ ಇವತ್ತೆಲ್ಲ. ಇದು ಬದಲಾಯಿಸಬೇಕಾಗಿದೆ. ಹಾಗಾಗಿ ನಮಗೊಂದಿಷ್ಟು ಸಮಾನತೆ ಹಕ್ಕುಗಳಿವೆ, ಸ್ವಾತಂತ್ರ್ಯ ಹಕ್ಕಿದೆ. ಸ್ವಾತಂತ್ರ್ಯವು ಅಭಿವ್ಯಕ್ತಿ ಸ್ವಾತಂತ್ರ್ಯ ಸ್ವೇಚ್ಛಾಚಾರವಾಗಿ ಹೊರಹೊಮ್ಮುತ್ತಾ ಇದೆ ಕೆಲವು ಕೆಲವು ಬಾಯಲ್ಲಿ. ಇದು ಕಡಿಮೆ ಆಗಿದೆ. ಇದಕ್ಕೊಂದು ವ್ಯವಸ್ಥೆ, ಇದಕ್ಕೊಂದು ಕಾನೂನು ವ್ಯವಸ್ಥೆ ಆಗಬೇಕಾಗಿದೆ ಅನ್ನೋ ವಿಚಾರ. ಯಾಕಂದ್ರೆ ಭಾರತ ಎಲ್ಲೋ ತೇಲೋಗ್ಬಿಡುತ್ತೆ, ಯಾರು ನಾಲ್ಗೆಲ್ಲೋ ತೇಲೋಗ್ಬಿಡುತ್ತೆ, ಅದು ಆಗ್ಬಾರ್ದು. ಭಾರತ ಗಟ್ಟಿ ಸ್ವಾತಂತ್ರ್ಯ, ಗಟ್ಟಿ ಗಣರಾಜ್ಯ ಅನ್ನೋ ಪ್ರಕ್ರಿಯೆ ಬರ್ಬೇಕಂದ್ರೆ ನಮ್ಮಲ್ಲಿ ಗಟ್ಟಿ ಶಿಕ್ಷಣವು ಗಟ್ಟಿ ಮಾತು ಬರಲೇಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಪೂರ್ವ ತಯಾರಿಗಳು ಚೆನ್ನಾಗಾಗಬೇಕು ನಮ್ಮಲ್ಲಿ. ಅದಕ್ಕೆ ಹೇಳ್ತಾರೆ ಬುನಾದಿ ಶಿಕ್ಷಣದಿಂದ ವಿಶ್ವವಿದ್ಯಾಲಯದವರೆಗೂ ನಮ್ಮ ಮಕ್ಕಳನ್ನು ತಯಾರು ಮಾಡುವಂಥ ಪ್ರಕ್ರಿಯೆ ಆಗಬೇಕು. ಯಾವ್ದ್ಯಾವ್ದೋ ರಾಷ್ಟ್ರ, ಯಾವುದೋ ಧರ್ಮದಲ್ಲಿ, ಯಾವುದೋ ಜಾತಿಗಳಲ್ಲಿ ಎಷ್ಟೊಂದು ಮಕ್ಕಳನ್ನು ತಯಾರು ಮಾಡ್ತಾ ಇದ್ದಾರೆ, ಭಾರತದಲ್ಲಿ ಇದಾಗ್ತಾ ಇಲ್ಲ. ಯಾಕಂದ್ರೆ ಜಾತ್ಯತೀತ ಅನ್ನೋ ಪ್ರಕ್ರಿಯೆ ಒಳಗೆ ನಾವೆಲ್ಲ ತೇಲಿ ಮುಳುಗು ಮುಳುಗಿ ಹೋಗ್ತಾ ಇದೀವಿ ಅಂತ ಭಾಸವಾಗ್ತಿದೆ. ಅದಾಗಬಾರ್ದು. ಸಂವಿಧಾನದ ಹಕ್ಕು ಮತ್ತು ಕರ್ತವ್ಯಗಳು ನಮ್ಮ ಬದ್ಧತೆ, ಅದು ಕರ್ತವ್ಯಗಳು ಕೂಡ. ಹಕ್ಕುಗಳನ್ನು ನಾವು ಅನುಭವಿಸೋ ನಾವು ಕರ್ತವ್ಯಗಳನ್ನು ನಾವು ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಇನ್ನೂ ಸುಧಾರಿಸ್ಕೋಬೇಕಾಗಿದೆ. ಹೊರಗಿನಿಂದ ಏನೆಲ್ಲ ಆಗ್ತಾ ಇದೆ, ಇಂಗ್ಲಿಷ್ ಶಿಕ್ಷಣ, ಪ್ರಾಂತೀಯ ಶಿಕ್ಷಣಗಳನ್ನ ಎಲ್ಲ ಒಂದ್ ಕಡೆ ಕತ್ತಿ ಹಿಸುಕ್ತಾ ಇದೆ ಅನ್ನುವಂಥ ವಿಚಾರ.
ಯಾಕೆ ಮಾಡೋಕ್ಕಾಗ್ತಾ ಇಲ್ಲ? ನಾವೇ ಹೊಡೆದಾಡ್ತಾ ಇದೀವಿ. ನಾವಿಲ್ಲಿ ಶಿಕ್ಷಕರು, ಶಿಕ್ಷಣವೇತರರು, ಆ ಅದಕ್ಕೆ ಜ್ಞಾನ ಮತ್ತು ವಿಜ್ಞಾನ ಅಂತ ಬಂದಾಗ ವಿಜ್ಞಾನಕ್ಕಿಂತ ಜ್ಞಾನ ಹೆಚ್ಚು ಅಂತ ಭಾರತ ತೋರಿಸ್ಕೊಟ್ಟಿದೆ. ಜ್ಞಾನ ಮೂಲ ಆಳ ಬೇರು ಅಂತ, ವಿಜ್ಞಾನ ರೆಂಬೆ ಕೊಂಬೆಗಳು ಅಂತ. ಹಾಗಾಗಿ ವಿಜ್ಞಾನ ಹುಟ್ಟಿದ್ದು ಅದು ಯಾವಾಗ? ಜ್ಞಾನ ಮುಂಚೆ ಹುಟ್ಟಿಲ್ಲ, ವಿಜ್ಞಾನ ನಂತರ ಹುಟ್ಟಿರ್ತಕ್ಕಂಥದ್ದು. ವಿಜ್ಞಾನ ಈಗಿದೆ ಅಂತ ತೋರಿಸಿದ್ರೆ ಜ್ಞಾನವು, ಯಾಕಂದ್ರೆ ಜ್ಞಾನದ ಮರವನ್ನು ಅಳಿಲಿಕ್ಕೆ ಸಾಧ್ಯವಿಲ್ಲ. ಸನಾತನ ಋಷಿಗಳ ಪರಂಪರೆ ನೋಡಿದಾಗ ಜ್ಞಾನಕ್ಕಾಗಿಯೇ ತಮ್ಮ ಜೀವನವನ್ನ ಮುಡಿಪಿಟ್ರು. ವೇದಗಳಾಗಲಿ, ಉಪನಿಷತ್ತುಗಳಾಗಲಿ, ಆಗಮ ಆಗಮ ಶ್ರುತಿಗಳಾಗಲಿ, ಸ್ಮೃತಿಗಳಾಗಲಿ ಎಲ್ಲವೂ ಕೂಡ ಹೇಳುವಂಥದ್ದು ಜ್ಞಾನಕ್ಕೆ ಹೆಚ್ಚು ಸಂಬಂಧಪಟ್ಟಿರ್ತಕ್ಕಂಥದ್ದು. ನೀವು ಗಡಿ ಸೀಮೆ ರೇಖೆಗಳನ್ನ ಹಾಕ್ರಿ, ಇಷ್ಟೇ ಶಿಕ್ಷಣ ಕೊಡ್ರಿ, ಹೀಗೆ ಮಾಡ್ರಿ ಅಂತ ಯಾವ್ದು ಹೇಳಿಲ್ಲ. ಜ್ಞಾನ ಅಪಾರ. ಯಾಕೆ ಭಾರತ ವಿಶ್ವಗುರು ಆಗ್ತದೆ ಅಂದ್ರೆ ಜ್ಞಾನದ ದೃಷ್ಟಿಯಿಂದ ಅಂತ, ಶಿಕ್ಷಣ ದೃಷ್ಟಿಯಿಂದ ಅಂತ. ಭಾರತದ ಗುರುಕುಲ ಶಿಕ್ಷಣ ಆಗಲಿ, ಜ್ಞಾನ ಆಗಲಿ ಜಗತ್ತಿನಲ್ಲಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದನ್ನ ನಾವು ಹೇಳ್ಕೊಡೋಕ್ಕಿಂತ ಹೊರರಾಷ್ಟ್ರದವರು ಹೇಳ್ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮಗೆ ಮುಖ್ಯ ಭೂಮಿಕೆ ಭಾರತವಾಗಿದೆ. ಇವತ್ತು ವಿಶ್ವಗುರು ಆಗ್ಲಿಕ್ಕೆ ನಿಟ್ಟಿನಲ್ಲಿ ಕೇವಲ ಯಾರೋ ಒಬ್ಬ ಒಬ್ಬ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆಲ್ಲ ನಾವು ಕೈ ಜೋಡಿಸ್ಬೇಕಾಗಿದೆ. ಆ ಜೋಡಣೆ ಜೊತೆಗೆ ನಮ್ಮ ನಮ್ಮ ಪರಿಕ್ರಮಗಳು, ನಮ್ಮ ನಮ್ಮ ಹಕ್ಕು ಬಾಧ್ಯತೆಗಳು, ನಮ್ಮ ನಮ್ಮ ಕರ್ತವ್ಯಗಳನ್ನ ನಾವು ಯಾವಾಗಲೂ ಮರೆಯಾಗಿಲ್ಲ. ಈ ರೀತಿ ಪಾರಂಪರಿಕವಾಗಿರ್ತಕ್ಕಂಥ ಭಾರತ ದೇಶದ ಈ ಸನಾತನತೆ ಉಳಿಬೇಕಂದ್ರೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಗಣರಾಜ್ಯೋತ್ಸವದ ಸಂದೇಶವನ್ನು ನಾವೆಲ್ಲ ಕೇಳಿದ್ದೀವಿ. ಮಕ್ಕಳಲ್ಲಿ ದೇಶಭಕ್ತಿಯನ್ನು ಬೆಳೆಸೋಣ, ನಾವೆಲ್ಲ ಪ್ರಜೆಗಳಾಗಿ ಉತ್ತಮ ಪ್ರಜೆಗಳನ್ನು ತಯಾರು ಮಾಡೋಣ ಅಂತ ನಮಗೆಲ್ಲ ಸಂದೇಶವನ್ನು ಕೊಟ್ಟಿದ್ದಾರೆ. ದೇಶಾಭಿಮಾನವನ್ನು ಬೆಳೆಸೋದ್ರ ಮೂಲಕ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಕ್ಕಂಥ ಶ್ರೀ ರಾಮಚಂದ್ರ ಪ್ರಭುವಿನ ಒಂದು ವಾಕ್ಯವನ್ನು, ಮಾತನ್ನು ನಾವು ನಮ್ಮಲ್ಲಿ ಕೂಡ ಅಳವಡಿಸ್ಕೊಂಡು ಬೆಳೆ ಬೆಳೆಸೋಣ ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆಯನ್ನು ನಮ್ಮ ಪ್ರಾಥಮಿಕ ವಿಭಾಗದ ಶ್ರೀಮತಿ ಬಸಮ್ಮ ಮಾತಾಜಿ ಅವರು ನಡೆಸಿಕೊಡ್ಬೇಕಂತ.
ಎಲ್ಲರಿಗೂ ನಮಸ್ಕಾರ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು. ಅಂದರೆ ಹಿಂದಿನ ಚಿಂತನೆಗಳನ್ನು ಜೋಡಿಸಿಕೊಂಡು ಮುಂದಿನ ಹೆಜ್ಜೆಯನ್ನು ನಮ್ಮ ಭಾರತ ದೇಶ ಇಡಬೇಕಾಗಿದೆ. ಹಾಗೆಯೇ ಜಾತ್ಯತೀತಕ್ಕೂ ಮತ್ತು ಸನಾತನ ಧರ್ಮಕ್ಕೂ ತುಂಬ ವ್ಯತ್ಯಾಸವಿದೆ. ದೇಶಾಭಿಮಾನವನ್ನು ಬೆಳೆಸ್ಕೊಳ್ಬೇಕು ಅಂತ ಇವತ್ತು ಜಾತ್ಯತೀತ ಬೇಡ, ದೇಶಾಭಿಮಾನ ಬರಲಿ, ದೇಶಾಭಿಮಾನವನ್ನು ಬೆಳೆಸ್ಕೊಳ್ರಿ ಅಂತ ಹೇಳ್ತಾ ಹೇಳಿದ ಮಂಜುನಾಥ್ ಗುರೂಜಿಯವರಿಗೆ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಪಾಪಣ್ಣ ಗುರೂಜಿಯವರು ಇಂದಿನ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹಾಗೆಯೇ ನಮ್ಮ ಶಾಲೆಯ ಹಿರಿಯ ಗುರುಗಳಾದಂಥ ಸೋಮನಗೌಡ ಗುರೂಜಿಯವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಕೊಟ್ರಪ್ಪ ಗುರೂಜಿಯವರು ಮತ್ತು ಕರಿಬಸಪ್ಪ ಗುರೂಜಿಯವರು ಕೂಡ ಉಪಸ್ಥಿತರಿದ್ದಾರೆ.
ಬಿಡೋದು ಅಂದ್ರೆ ಗೊತ್ತಿರ್ತಲ್ಲ ವ್ಯವಸ್ಥೆ ಎಲ್ಲ ಗೊತ್ತಿರ್ತೈತಲ್ಲ, ಹೊಸಬ್ರನ್ನ ಕಲ್ತು ಟ್ರೈನ್ ಅಪ್ ಮಾಡಂಗಿಲ್ಲ.
ಅವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಏನ್ ಮಾಡ್ತಾರೆ ಈಗ ಅವ್ರ ಮನೇಲಿ?
ಹಾಗೆ ಹಿರಿಯ ಗುರುಗಳಾದಂಥ ಇವತ್ತು ಅಂಗಡಿ ಗುರೂಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಮತ್ತೆ ಕೊಟ್ರಪ್ಪನವ್ರನ್ನ ಕೊಟ್ರಣ್ಣವ್ರು ದನ ಕೊಡ್ತಾರೆ.
ಅವರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪಾಲಕ ಪೋಷಕರಿಗೂ, ಆಮೇಲೆ ಮಾಧ್ಯಮ ಮಿತ್ರದವರಿಗೂ, ಪತ್ರಕರ್ತರಿಗೂ ಕೂಡ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಮುದ್ದು ಮಕ್ಕಳಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕಾರ್ಯಕ್ರಮ ಶಾಂತಿ ಮಂತ್ರದೊಂದಿಗೆ ಪೂರ್ಣಗೊಳ್ಳುತ್ತೆ. ಶಾಂತಿ ಮಂತ್ರ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.